Everyone, welcome back my channel. ಇವತ್ತಿನ ಡೇ ಬಂದ್ಬಿಟ್ಟು ನಾನು ಮಧ್ಯಾಹ್ನದಿಂದನೇ ಸ್ಟಾರ್ಟ್ ಮಾಡಿಕೊಂಡೆ. ಮಧ್ಯಾಹ್ನ ಸ್ವಲ್ಪ ಕ್ಲೀನಿಂಗ್ ಕೆಲಸ ಇತ್ತು, ಅಂದರೆ ಬಾಲ್ಕನಿ ಕ್ಲೀನ್ ಮಾಡೋದು. ಗಿಡಗಳೆಲ್ಲ ತುಂಬ ಡ್ರೈ ಆಗ್ತಿತ್ತು, ಏನು ಮಾಡೋಣ ಅಂತ ಯೋಚನೆ ಮಾಡ್ತಿದ್ದೆ. ಅಷ್ಟರಲ್ಲಿ ನನಗೆ ಯಾವುದೋ ಒಂದು ವಿಡಿಯೋ ನೋಡಿದ ನೆನಪಿತ್ತು, ಹಾಗಾಗಿ ಅದನ್ನೇ ನಾನು ಕೂಡ ಟ್ರೈ ಮಾಡೋಣ ಅಂದ್ಕೊಂಡು ಅದನ್ನೇ ನಾನು ಕೂಡ ಮಾಡ್ತಾ ಇದ್ದೆ. ಇವಾಗ ಪ್ಲ್ಯಾಂಟ್ಗಳನ್ನ ಹ್ಯಾಂಗ್ ಮಾಡಿರೋ ಪ್ಲ್ಯಾಂಟ್ಗಳನ್ನೆಲ್ಲ ತೆಗ್ದಿಟ್ಕೊಳ್ತಿದ್ದೀನಿ ಫಸ್ಟು. ಇದಕ್ಕೆ ನಾನು ತೋರಿಸ್ತೀನಿ ನಿಮಗೆ. ತೆಂಗಿಂದು ತೆಂಗಿನಕಾಯಿ ಸುಲಿದಾಗ ನಾರು ಬರುತ್ತಲ್ಲ, ಅದನ್ನು ನಾನು ಜುಂಗು ಅಂತಾರೆ, ಅದನ್ನು ತೆಗ್ದಿಟ್ಕೊಂಡಿದ್ದೀನಿ. ತುಂಬಾ ಎಷ್ಟಾಗುತ್ತೋ ಅಷ್ಟು ಗಿಡಗಳಿಗೆಲ್ಲ ಹಾಕ್ಬಿಡೋಣ, ಅದರಲ್ಲಿ ನೀರು ಹಿಡ್ದಿಟ್ಕೊಳ್ಳುತ್ತೆ, ತುಂಬ ಡ್ರೈ ಆಗೋದಿಲ್ಲ ಗಿಡಗಳೆಲ್ಲ, ಒಣಗೋಗದೆ ಇರೋ ರೀತಿ. ಹಾಗಾಗಿ ಅದನ್ನು ಮಾಡೋಣ ನಾನು ಅಂದ್ಕೊಂಡು ಎಲ್ಲ ಪ್ಲ್ಯಾಂಟ್ಗಳನ್ನ ತಗೊಂಡು ಬಂದು ಮಧ್ಯದಲ್ಲಿ ಇಟ್ಕೊಳ್ತೀನಿ. ಆವಾಗ ಎಲ್ಲವನ್ನು ಕರೆಕ್ಟಾಗಿ ಎಲ್ಲವಕ್ಕೂ ಕೂಡ ಈ ರೀತಿ ಸೆಟ್ ಮಾಡಿಕೊಂಡು ಆನಂತರ ಹಾಳಾಗಿರೋ ಗಿಡಗಳನ್ನೆಲ್ಲ ತೆಗೆದು ನ್ಯೂ ಪ್ಲಾಂಟ್ಗಳನ್ನೆಲ್ಲ ಪ್ಲೇಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇವಾಗ ಎಷ್ಟು ಬೇಗ ಮುಗಿಯುತ್ತೆ ನೋಡೋಣ. ಒಂದು 4 ಗಂಟೆ ಹಂಗೆ ಬಾಲ್ಕನಿಗೆ ಬಂದಿದ್ದೀನಿ. ಇದೆಲ್ಲ ಪ್ರಿಪೇರ್ ಮಾಡಿ ಆನಂತರ ಬಾಲ್ಕನಿ ಕೂಡ ಕ್ಲೀನ್ ಮಾಡಿ ಆನಂತರ ಮುಂದಿನ ಕೆಲಸಗಳನ್ನೆಲ್ಲ ಮುಗಿಸ್ಕೋಬೇಕು. ಈಗ ಹಾಳಾಗಿರೋ ಗಿಡಗಳನ್ನೆಲ್ಲ ತೆಗೆದ್ಬಿಟ್ಟು ನೀಟಾಗಿ ಒಂದು ಇದು ಬಂದ್ಬಿಟ್ಟು ಇದು ಟರ್ಟಲ್ ವೈನು. ಇದು ಯಾವಾಗಲೂ ಚೆನ್ನಾಗೇ ಇರುತ್ತೆ, ತುಂಬ ಬಿಸಿಲು ಬಿದ್ದಾಗ ಮಾತ್ರ ಹಾಳಾಗುತ್ತೆ, ಇಲ್ಲಾಂದ್ರೆ ತುಂಬ ಗ್ರೀನಾಗಿ ಸಖತ್ತಾಗಿ ಕಾಣುತ್ತೆ. ಪ್ಯಾರೆಟ್ ಗ್ರೀನ್ ಕಲರ್ ಇರುತ್ತಲ್ಲ, ನಾನು ಮನೆಯೊಳಗೂ ಕೂಡ ಹಾಕಿದ್ದೀನಿ, ಅದು ಕೂಡ ತುಂಬ ಡ್ರೈ ಆಗಿಬಿಟ್ಟಿದೆ. ನೋಡೋಣ, ಮಳೆಗಾಲದಷ್ಟರಲ್ಲಿ ಸರಿಯಾಗ್ಬೋದು ಅಂದ್ಕೊಂಡಿದ್ದೀನಿ. ಈಗ ಹಾಗೇನೆ ಬಿಟ್ಟು ರೆಡಿ ಮಾಡ್ತಿದ್ದೀನಿ ಸ್ವಲ್ಪ. ಇದೇನು ತೆಂಗಿನ ಜುಂಗ್ ತಗೊಂಡಿದ್ದೀನಲ್ಲ, ಇದನ್ನೆಲ್ಲ ನೀಟಾಗಿ ಅದು ಕಾಯಿ ಸುಲ್ದಾಗ ಜುಂಗ್ ಜುಂಗ್ ಥರ ಬರುತ್ತಲ್ಲ, ಅದನ್ನೆಲ್ಲ ತೆಗ್ದು ಇಟ್ಕೊಂಡಿದ್ದೀನಿ. ತುಂಬ ದಿನದ ಹಿಂದೆನೆ ತೆಗ್ದಿಟ್ಕೊಂಡಿದ್ದೆ, ಯೂಸ್ ಆಗುತ್ತೆ ಏನಕ್ಕಾದ್ರೂ ಅಂತ.
ಅಥವಾ ಕೊಬ್ಬರಿ ಸುಲಿತಾರಲ್ಲ, ಆವಾಗ ಕೂಡ ತೆಗ್ದಿಟ್ಕೊಂಡ್ರೆ ತುಂಬ ಜುಂಗ್ ಸಿಗುತ್ತೆ. ಈ ರೀತಿ ವಿಂಟರಲ್ಲಿ ಸಮ್ಮರಲ್ಲಿ ತುಂಬ ಚಳಿ ಇರುವಾಗೆಲ್ಲ ಗಿಡಗಳೆಲ್ಲ ಡ್ರೈ ಆಗ್ತಿರುತ್ತೆ. ಆವಾಗ ಯೂಸ್ ಮಾಡ್ಕೊಳೋದಕ್ಕೆ ಅಂತ ಯಾವಾಗಲಾದರೂ ಒಂದ್ಸಲ ತೆಗ್ದಿಟ್ಕೊಂಡ್ರೆ ಅದೇನೇ ಯೂಸ್ ಆಗ್ತಿರುತ್ತೆ. ಹಾಗೆ ಮಳೆಗಾಲ ಸ್ಟಾರ್ಟ್ ಆದಾಗ ಅದನ್ನೆಲ್ಲ ತೆಗೆದು ಬಿಡಬೇಕು, ಇಲ್ಲಾಂದರೆ ಬೇರು ಕರಗ್ತಾ ಬರುತ್ತೆ, ನೀರು ಒಣಗೋದಿಲ್ವಲ್ಲ. ಆವಾಗ ತುಂಬ ಚಳಿ ಇರುತ್ತೆ, ಮಳೆ ಕೂಡ ಬರ್ತಾ ಇರುತ್ತೆ, ಅವಾಗವಾಗ ಡ್ರೈ ಆಗೋದಿಲ್ಲ, ನೀರೆಲ್ಲ ಹಾಗೆ ನಿಂತ್ಕೊಬಿಡುತ್ತೆ. ಹಾಗಾದರೂ ಕೂಡ ಸ್ಮೆಲ್ ಬಂದ್ಬಿಡುತ್ತೆ, ಗಿಡಗಳೆಲ್ಲ ಮಣ್ಣೆಲ್ಲ ಸ್ಮೆಲ್ ಬರುತ್ತೆ, ಆಗ ಗಿಡಗಳು ಹಾಳಾಗ್ತಾ ಇರುತ್ತೆ. ಅದಕ್ಕೆ ಈಗ ಬಿಸಿಲಿರೋದ್ರಿಂದ ಮಾತ್ರನೇ ಇದನ್ನು ಯೂಸ್ ಮಾಡ್ಕೋಬೇಕು.
ಗಿಡಗಳನ್ನ ತುಂಬ ಯಾವಾಗಲೂ ಕೇರ್ ಮಾಡೋರಿಗೆ ಇದೆಲ್ಲ ಗೊತ್ತೇ ಇರುತ್ತೆ, ಗಿಡಗಳನ್ನ ಯಾವ ರೀತಿ ನೋಡ್ಕೋಬೇಕು ಅಂತ. ನಾನಂತೂ ಅವಾಗವಾಗ ಕ್ಲೀನ್ ಮಾಡ್ತಾನೆ ಇರ್ತೀನಿ, ಆದರೂ ಕೂಡ ಅಷ್ಟೊಂದು ಹಾಳಾಗ್ತವೆ ಗಿಡಗಳು. ಇನ್ನು ಗಿಡಗಳನ್ನ ಕ್ಲೀನ್ ಮಾಡದೆ ಹಾಗೆ ಬಿಟ್ಟರೆ ಅವಂತೂ ಇರೋದೇ ಇಲ್ಲ ನಿಜವಾಗ್ಲೂ. ಒಂದೆರಡು ವಾರದಲ್ಲಿ 2 ಸಲನಾದರೂ ಗಿಡಗಳನ್ನ ಕೇರ್ ಮಾಡಬೇಕು, ಆವಾಗಲೇ ಗಿಡಗಳು ಚೆನ್ನಾಗಿರೋದು. ತುಂಬ ಏನು ಜಾಸ್ತಿ ಬೇಡ, 2 ದಿನ ಆದರೂ ಮಾಡಲೇಬೇಕು. ವಾರದಲ್ಲಿ ಒಂದಿನ ಮಾಡ್ತೀನಿ ಅಥವಾ ಫ್ರೀಯಾಗಿದ್ದಾಗ ಯಾವತ್ತಾದರೂ ಒಂದಿನ ಮಾಡ್ತೀನಿ ಅಂದರೆ ಗಿಡಗಳು ಚೆನ್ನಾಗಿರೋ ಗಿಡಗಳು ತರ್ತೀವಿ, ಅದೆಲ್ಲ ಹಾಳಾದಾಗ ಬೇಜಾರಾಗುತ್ತೆ. ಮನೆಯಲ್ಲೆಲ್ಲ plants ಇದ್ದರೆ ತುಂಬ ಗುಡ್ ಫೀಲ್ ಬರುತ್ತೆ.
ಮೈಂಡ್ ಕೂಡ ಫ್ರೆಶ್ ಆಗಿರುತ್ತೆ. ನನಗಂತೂ ಗ್ರೀನ್ ಅಂದರೆ ಗಿಡಗಳಂದ್ರೇ ತುಂಬ ಇಷ್ಟ. ಮನೆ ತುಂಬ ಗಿಡಗಳೇ ಇರಲಿ ಅಂತ ನಾನಂತೂ ಆಸೆ ಪಡ್ತೀನಿ ಯಾವಾಗಲೂ ಕೂಡ. ಅದೇ ಥರ ಸ್ವಲ್ಪ ಸ್ವಲ್ಪನೇ ಗಿಡಗಳನ್ನ ಬೆಳೆಸ್ತಾ ಇದ್ದೀನಿ ನಾನು ಕೂಡ. ಈಗ ಒಂದು ಗಿಡಗಳಿರಲಿಲ್ಲ ನಾನು ಬಂದಾಗ, ಈಗ ಇಷ್ಟು ಗಿಡಗಳನ್ನ ಬೆಳೆಸಿದ್ದೀನಿ. ಅದರಲ್ಲೂ ಇಲ್ಲಿ ತುಂಬ ಒಣಗೋಗ್ತವೆ. ನಾನು ಅಮ್ಮನ ಮನೆಗೆ ಹೋಗ್ತೀನಿ, ಅಲ್ಲಿ ಇಲ್ಲಿ ಹೋಗ್ತಾ ಇರ್ತೀನಲ್ಲ, ಆವಾಗೆಲ್ಲ ಗಿಡಗಳೆಲ್ಲ ಒಣಗೋಗ್ಬಿಡ್ತವೆ ನೀರು ಹಾಕ್ತಾ ಇದ್ದಾಗ. ಹಾಗಾಗಿ ನಾನು ಇದ್ದಾಗಲೇ ಕೇರ್ ಮಾಡಿಕೊಂಡು ನೀಟಾಗಿ ನೋಡ್ಕೊಂಡಿದ್ದೀನಿ. ಆದಷ್ಟು ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ದಿಯಾನು ಕೂಡ ನನಗೆ ಹೆಲ್ಪ್ ಮಾಡ್ತಿದ್ದಾಳೆ. ಮಮ್ಮಿ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತಲೇ ಇರ್ತಾಳೆ ಅವಳಂತೂ. ಅದೇ ನೀರೆಲ್ಲ ಚೆಲ್ತಾಳೆ, ಗಲೀಜು ಮಾಡ್ತಾಳೆ ಅಂತ ನಾನೇ ಕೊಡೋದಿಲ್ಲ. ಸುಮ್ಮನಿರು, ದೊಡ್ಡ ಗಿಡಗಳಿಗೆ ಹಾಕುವಂತೆ, ಇದೆಲ್ಲ ಚಿಕ್ಕದು ಚೆಲ್ಬಿಡ್ತೀಯ ಅಂತ ಹೇಳಿ ನಿಲ್ಲಿಸಿದ್ದೀನಿ ಸುಮ್ಮನೆ. ಹಿಂಗೋ ಸುಮ್ಮನೆ ನೋಡ್ತಾ ನಿಂತಿದ್ದಾಳೆ ಸದ್ಯಕ್ಕೆ. ಇಲ್ಲಾಂದರೆ ನಾನು ಮಾಡ್ತೀನಿ, ಹಿಂಗಲ್ಲ ಮಮ್ಮಿ ಹಂಗಲ್ಲ ಮಮ್ಮಿ ಅಂತ ಬಂದ್ಬಿಡ್ತಾಳೆ. ಮಾತೇ ಚೆಂದ ಒಂಥರ. ಮಮ್ಮಿ ನಿನಗೆ ಗೊತ್ತಾಗಲ್ಲ ತಡಿ ನಾನು ಹೇಳ್ಕೊಡ್ತೀನಿ ಅಂತಾಳೆ. ಮಕ್ಕಳೇ ಹಂಗೆ. ಈಗ ಇದನ್ನು ಹ್ಯಾಂಗಿಂಗ್ ಮಾಡೋಣ. ಕೆಳಗಡೆ ಇನ್ನೂ ಸ್ವಲ್ಪ ಇದೆ, ಅವಕ್ಕೂ ಕೂಡ ಇನ್ನೊಂದಿನ ಮಾಡಬೇಕು. ಈಗ ಬರೀ ಮೇಲ್ಗಡೆ ಇರೋ ಗಿಡಗಳಿಗೆ ಮಾತ್ರ ಮಾಡ್ತಾಯಿದ್ದೀನಿ. ಕೆಳಗಡೆ ಇಟ್ಟಿರೋ ಗಿಡಗಳೆಲ್ಲ ನೆರಳಲ್ಲೇ ಇಟ್ಟಿದ್ದೀನಿ. ಇಲ್ಲಿ ಮೇಲ್ಗಡೆ ಸ್ವಲ್ಪ ಬಿಸಿಲು ಜಾಸ್ತಿನೇ ಬರುತ್ತೆ, ಹಾಗಾಗಿ ಫಸ್ಟ್ ಮೇಲ್ಗಡೆ ಮಾಡಿಬಿಡೋಣ ಅಂದ್ಕೊಂಡು ಎಲ್ಲ ಗಿಡಗಳಿಗೂ ಕೂಡ ಈ ರೀತಿ ಹಾಕಿ ಅದಕ್ಕೆ ನೀರು ಹಾಕಿ ಸ್ವಲ್ಪ ಹೊತ್ತು ಬಿಟ್ಟು ಆನಂತರ ಹ್ಯಾಂಗ್ ಮಾಡ್ತಾ ಇದ್ದೀನಿ. ಇದು ಸಂಜೆ ಹೊತ್ತು ಮಾಡ್ತಿರೋದ್ರಿಂದ ಅವಕ್ಕೂ ಕೂಡ ಆರಾಮ್ ಅನಿಸುತ್ತೆ. ತಂಪೊತ್ತಿನಲ್ಲಿ ಮಾಡಬೇಕು ಯಾವಾಗಲೂ ಕೂಡ. ಗಾರ್ಡನ್ ಕ್ಲೀನಿಂಗ್ ಮಾಡುವಾಗಲೇ ಆಯಿತು, ನೀರು ಹಾಕೋದೇ ಆಯಿತು, ಸಂಜೆ ಟೈಮು ಅಥವಾ ಮಾರ್ನಿಂಗ್ ಎದ್ದ ತಕ್ಷಣವೇ ಮಾಡಬೇಕು. ಈ ರೀತಿ ಹ್ಯಾಂಗ್ ಮಾಡಿ ಒಂದು ಅದು ಸೈಡಿಂದ ಸ್ವಲ್ಪ ಬೀಳೋ ಥರ ಆಗುತ್ತೆ, ಹಾಗಾಗಿ ಒಂದು ದಾರ ಕೂಡ ಕಟ್ಬಿಡ್ತೀನಿ, ಆವಾಗ ಬಿದ್ದೋಗುತ್ತೆ ಅನ್ನೋ ಭಯ ಇರೋದಿಲ್ಲ. ಇಲ್ಲಿ ಈ ಗಿಡ ಒಂದು ಫುಲ್ ಒಣಗೋಗ್ಬಿಟ್ಟಿದೆ ಬಿಸಿಲಲ್ಲಿ, ಕಾಂಪೌಂಡ್ ಮೇಲೆ ಇಟ್ಟಿರೋದಕ್ಕೆ. ಅದು ಒಂದು ಫುಲ್ ಪಾಟೆ ಖಾಲಿಯಾಗಿದೆ, ಅದಕ್ಕೆ ಏನಾದರೂ ತಂದು ಹಾಕಬೇಕು ಗಿಡಗಳನ್ನ. ಇನ್ನೊಂದ್ಸಲ ಹಾಸನ್ಗೆ ಹೋದಾಗ ಯಾವಾಗಲಾದರೂ ತಂದು ಹಾಕ್ತೀನಿ. ಈಗ ಸದ್ಯಕ್ಕೆ ಇರೋನ ಕೇರ್ ಮಾಡ್ಕೊಳ್ಳೋಣ. ಈಗ ನಾನು ಸಮ್ಮರಲ್ಲಿ ತರೋದು ಬೇಡ ಅಂದ್ಕೊಂಡಿದ್ದೀನಿ, ನಂತರ ಚಳಿಗಾಲ ಮಳೆಗಾಲ ಸ್ಟಾರ್ಟ್ ಆದಾಗ ತರೋಣ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿಲು ಕಮ್ಮಿ ಆಗಲಿ. ಬೇರೆ ಗಿಡಗಳು ತಂದು ಹಾಕಿದ್ರು ಕೂಡ ಒಂದೊಂದು ಬತ್ತೋಗ್ಬಿಡುತ್ತೆ. ಈಗ ಜಾಸ್ತಿ ಬಿಸಿಲಿರೋದ್ರಿಂದ ಗಿಡಗಳನ್ನ ಮಣ್ಣಿಂದ ತೆಗಿಯೋದೆಲ್ಲ ಮಾಡಬಾರ್ದು. ಹಾಗಾಗಿ ಸ್ವಲ್ಪ ದಿನ ಹೋದ್ಮೇಲೆ ಬೇರೆ ಗಿಡಗಳನ್ನೆಲ್ಲ ತಂದು ಹಾಕೋಣ ಅಂದ್ಕೊಂಡಿದ್ದೀನಿ. ಈಗ ಇರುವಂಥ ಗಿಡಗಳಿಗೆ ಕೇರ್ ಮಾಡ್ಕೊಳ್ಳೋಣ. ಇಲ್ಲಿ ಚಿಕ್ಕ ಚಿಕ್ಕ ಸರ್ಕ್ಯುಲೆಂಟ್ ಪ್ಲಾಂಟ್ಸ್ಗಳಿದೆಯಲ್ಲ, ಅದಂದರೆ ನನಗೆ ತುಂಬ ಇಷ್ಟ ಸರ್ಕ್ಯುಲೆಂಟ್ plants ಅಂದರೆ. ಹಾಗಾಗಿ ಒಂದು 2-3 ಥರ ವೆರೈಟಿನ ನಾನು ಹಾಕಿದ್ದೀನಿ, ಅದನ್ನು ಆಮೇಲೆ ತೋರಿಸ್ತೀನಿ ನಾನು. ಇಲ್ಲಿ 2 ಕಾಣಿಸ್ತಾ ಇದೆ. ಹಾಗೆಯೇ ಇದು ಅದೇನೋ ಹೇಳ್ತಾರೆ.
ಇದು ಜರ್ಬರ್ ಪ್ಲ್ಯಾಂಟು, ಅದೇ ಡೆಕೋರೇಷನ್ಗೆಲ್ಲ ಯೂಸ್ ಮಾಡ್ತಾರಲ್ಲ ಆ ಫ್ಲವರ್ ಇದು ದೊಡ್ಡದಾಗಿ ಬರುತ್ತಲ್ಲ, ಸೂರ್ಯಕಾಂತಿ ಥರ ಬರುತ್ತಲ್ಲ ಆ ಫ್ಲವರು. ಅದನ್ನು ನಾನು ಆರೆಂಜ್ ಕಲರು ಒಂದು 5-6 ಹೂ ಬಿಟ್ಟು ಒಣಗೋಗಿತ್ತು. ಈಗ ಮತ್ತೆ ಚಿಗುರು ಬರ್ತಾ ಇದೆ. ನಾನು ತುಂಬ ಗಿಡಗಳಾಗಿತ್ತು, ಬೇರೆ ಬೇರೆದಕ್ಕೆ ಹಾಕಿದ್ದೆ. ನಾನು ಊರಿಗೆ ಹೋಗಿದ್ರಿಂದ ಎಲ್ಲ ಗಿಡಗಳು ಒಣಗೋಗ್ಬಿಟ್ಟಿದೆ. ಸದ್ಯಕ್ಕೆ ಒಂದಾದರೂ ಉಳ್ಕೊಂಡಿದೆಯಲ್ಲ ಅಂತ ಖುಷಿ ಪಡ್ಕೊಂಡೆ. ಅದನ್ನೇ ನೀಟಾಗಿ ನೋಡ್ಕೊಳ್ಳೋಣ ಅಂದ್ಕೊಂಡು ಅದಕ್ಕೆ ನೀಟಾಗಿ ನೋಡ್ಕೊಳ್ತಿದ್ದೀನಿ. 2-3 ಎಲೆ ಆಗಿದೆ ಇವಾಗ, ಇನ್ನು ಮುಂದೆ ಚೆನ್ನಾಗುತ್ತೆ ಅಂದ್ಕೊಂಡಿದ್ದೀನಿ. ಅದು ಮಳೆಗಾಲಕ್ಕಿಂತ ಬಿಸಿಲುಗಾಲದಲ್ಲಿ ತುಂಬ ಚೆನ್ನಾಗಿರುತ್ತಂತೆ. ಮಳೆಗಾಲದಲ್ಲಿ ಅದಕ್ಕೆ ನೀರು ಜಾಸ್ತಿ ಆಗಬಾರ್ದು. ಹಾಗೆಯೇ ಅದಕ್ಕೆ ಕೇರ್ ಅದೇ ಗಿಡನ ಕೇರ್ ಮಾಡೋರಿಗೆ ಗೊತ್ತಿರುತ್ತೆ, ಅದಕ್ಕೆ ಜಾಸ್ತಿ ಫಂಗಸ್ ಆಗ್ತಾ ಇರುತ್ತೆ. ಹಾಗಾಗಿ ಬೇವಿನ ಸೊಪ್ಪು ಅಥವಾ ನೀಮ್ ಪೌಡರ್ ಬರುತ್ತಲ್ಲ, ಅದನ್ನು ಯೂಸ್ ಮಾಡ್ತಲೇ ಇರಬೇಕು. ಜರ್ಬರ್ ಪ್ಲ್ಯಾಂಟ್ನ ಜಾಸ್ತಿ ಬೆಳೆಸ್ತಾರಲ್ಲ ಅವರಿಗೆ ಗೊತ್ತಿರುತ್ತೆ, ಅಥವಾ 2-3 ಥರ ವೆರೈಟಿ ಇಟ್ಕೊಂಡಿರ್ತಾರಲ್ಲ ಅವ್ರಿಗೆ ಕೂಡ ಗೊತ್ತಿರುತ್ತೆ. ವೈಟ್ ವೈಟ್ಗೆ ಹುಳಗಳಾಗೋದು, ಬೇರಲ್ಲೆಲ್ಲ ಚಿಕ್ಕ ಚಿಕ್ಕ ಕೀಟಗಳ ಥರ ಆಗ್ತಿರೋದು, ಅದೆಲ್ಲ ತುಂಬಾ ಆಗುತ್ತೆ. ಅದನ್ನು ನೀಟಾಗಿ ನೋಡ್ಕೋಬೇಕು. ಅದು ಹೂ ಬಿಡೋಕೆ ಸ್ಟಾರ್ಟ್ ಆದಾಗ್ಲಂತೂ ಕೇರ್ಫುಲ್ಲಾಗಿ ನೋಡ್ಕೋಬೇಕು. ಒಂದು ವಾರಕ್ಕೊಂದ್ಸಲನಾದರೂ ನೀಮ್ ಪೌಡರು, ಹಾಗೆ ಅದು ನೀಮ್ ಎಲೆ ಆದರೂ ಹಾಕ್ಬೋದು ಅಥವಾ ಪೌಡರ್ ತಂದು ಅದನ್ನು ಕೂಡ ಹಾಕ್ಬೋದು. ಮಣ್ಣ ಸ್ವಲ್ಪ ಬಗ್ದು ಬಗ್ದು ಅದನ್ನು ಹಾಕ್ತಾ ಇರಬೇಕು. ಆವಾಗಲೇ ತುಂಬ ಚೆನ್ನಾಗಿ ಹೂ ಬಿಡುತ್ತೆ, ಚೆನ್ನಾಗೂ ಕೂಡ ಕಾಣುತ್ತೆ. ಮನೆ ಮುಂದೆ ಹಾಕಿದರೆ ಅಥವಾ ಬಾಲ್ಕನಿಲಿ ಕೂಡ ಇಟ್ಟೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು. ಇನ್ನೂ ಒಂದು 2-3 ಥರ ವೆರೈಟಿ ತರೋಣ ಅಂದ್ಕೊಂಡಿದ್ದೀನಿ. ನಾನೇ ಕರೆಕ್ಟಾಗಿರಲ್ಲ, ಆಮೇಲೆ ಹಾಳಾಗ್ಬಿಟ್ರೆ ಅಂತ ಬೇಜಾರಾಗುತ್ತೆ. ಈಗ ಇದನ್ನು ಎಲ್ಲವಕ್ಕೂ ಕೂಡ ಈ ರೀತಿ ಮಾಡಿ ಇಡ್ತಾ ಇದ್ದೀನಿ, ನೀರನ್ನ ಹಾಕಿ. ಆನಂತರ ಇದು ಮನಿ ಪ್ಲ್ಯಾಂಟು ತುಂಬ ಉದ್ದ ಬೆಳೆದಿದೆ, ಅದ್ರ ಕೆಳಗಡೆ ಸ್ವಲ್ಪ ಒಣಗೋಗಿರೋ ಥರ ಎಲ್ಲ ಆಗಿತ್ತು. ಅದನ್ನೆಲ್ಲ ಕಟ್ ಮಾಡಿ ತೆಗೆದ್ಬಿಟ್ಟು ಒಂದೆರಡು ಬಳ್ಳಿನ ಕಟ್ ಮಾಡ್ಕೊಳ್ತಿದ್ದೀನಿ. ಬೇರೆ ಬಾಟಲ್ನ ರೆಡಿ ಮಾಡಿಟ್ಟಿದ್ದೀನಿ ಮನೆ ಒಳಗಡೆ ಇಟ್ಟೋದಕ್ಕೆ ಅಂತ, ಅದಕ್ಕೆ ಹಾಕೋಕ್ಕೆ ಯೂಸ್ ಆಗುತ್ತೆ ಅಂತ 1-2ನ ಕಟ್ ಮಾಡ್ಕೊಂಡಿದ್ದೀನಿ. ಅಡುಗೆ ಮನೇಲಿ ಇಟ್ಟಿದ್ದೀನಿ, ಹಾಲಲ್ಲಿ ಒಂದು ಇಟ್ಟೋಣ ಅಂದ್ಕೊಂಡಿದ್ದೀನಿ. ಹಾಗೆ ಒಂದು ರೂಮ್ಗಳು ಕೂಡ ಇಟ್ಕೊಳ್ಳೋಣ ಅಂದ್ಕೊಂಡು ಕಟ್ ಮಾಡ್ಕೊಳ್ತಿದ್ದೀನಿ. ಇದನ್ನೆಲ್ಲ ನೀಟಾಗಿ ಮಾಡಿಕೊಂಡು ಆನಂತರ ಇದು ಯಾವಾಗಲೂ ಡ್ರೈ ಆಗೋದಿಲ್ಲ, ಆದರೆ ಈಗ ವಿಂಟರ್ ಆಗಿರೋದ್ರಿಂದ ಇದು ಕೂಡ ಡ್ರೈ ಆಗ್ತಿದೆ. ಇದು ಎಲೆಯಲ್ಲೇ ತುಂಬ ನೀರು ಅಂಶ ಇರುತ್ತೆ ಈ ಗಿಡದಲ್ಲಿ. ಇದೇ ಡ್ರೈ ಆಗ್ತಿದೆ ಅಂದರೆ ಇನ್ನು ಮಾಮೂಲಿ ಗಿಡಗಳು ಡ್ರೈ ಆಗೋದಿಲ್ವಾ? ಇದಕ್ಕೂ ಕೂಡ ನೀರು ಕಮ್ಮಿ ಆಗ್ಬಿಟ್ಟಿದೆ, ಹಾಗಾಗಿ ಎಲೆಗಳೆಲ್ಲ ಒಣಗಿ ಉದುರ್ತಾ ಇದೆ. ಅದು ಗೊತ್ತೇ ಇರುತ್ತೆ ನಿಮಗೆ ಕುಬೇರ ಪ್ಲ್ಯಾಂಟು. ಆನಂತರ ಇಲ್ಲಿ ನಾನು ಒಂದು ಲಿಕ್ವಿಡ್ನ ಮಾಡಿ ಇಟ್ಕೊಂಡಿದ್ದೀನಿ. ಇದು ಶುಂಠಿ ಬರುತ್ತಲ್ಲ, ಶುಂಠಿನ ಹಾಕಿ ಬೆಲ್ಲ, ಶುಂಠಿ, ಹಾಕಿದ್ದು ಒಂದು 3 ಮಂತ್ಸ್ ಹಾಗೆ ಇಟ್ಟಿದ್ದೆ. ಆ ನಂತರ ಯೂಸ್ ಮಾಡಿಕೊಂಡೆ. ಅವಾಗವಾಗ ಶೇಕ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿ ಇಡ್ತಾ ಇರಬೇಕು. ಒಂದು 3-4 ಡೇಸಿಗೆ ಒಂದ್ಸಲ ಕ್ಯಾಪ್ನ ಓಪನ್ ಮಾಡಿ ಶೇಕ್ ಮಾಡಿ ಹಾಗೆ ಇಡ್ತಾ ಇದ್ದರೆ ಅದು ಲಿಕ್ವಿಡ್ ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿರ್ತವೆ ಗಿಡಗಳು ಅದನ್ನು ಹಾಕೋದ್ರಿಂದ. ಅದು ಕೂಡ ಮಾಡ್ಬೋದು, ಬನಾನಾ ಫರ್ಟಿಲೈಸರ್ ಕೂಡ ಮಾಡ್ಬೋದು. ಹಾಗೆ ಆನಿಯನ್ ಅಂದರೆ ಸಿಪ್ಪೆಗಳನ್ನ ತೆಗೆದು ನಾರ್ಮಲಾಗಿ ಡೈಲಿ ಅಡುಗೆಗೆಲ್ಲ ಬಳಸ್ತಾ ಇರ್ತೀವಿ. ಆ ಸಿಪ್ಪೆನೆಲ್ಲ ಹಾಗೆ ಇಟ್ಕೊಂಡು ಅದನ್ನು ಒಂದು ನೀರಲ್ಲಿ ಹಾಕಿ ನೆನೆಸಿ ಅದ್ರ ಜೊತೆ ಸ್ವಲ್ಪ ಬೆಲ್ಲ ಕೂಡ ಹಾಕ್ಕೊಂಡು ಅದನ್ನು ಲಿಕ್ವಿಡ್ ಮಾಡಿಕೊಂಡು ದಿನ ಗಿಡಗಳಿಗೆ, ದಿನ ಅಲ್ಲ ಒಂದು ವೀಕ್ಲಿ ಅಥವಾ 15 ದಿನಕ್ಕೊಂದ್ಸಲ ಹಾಕ್ತಾ ಬಂದರೆ ಗಿಡಗಳು ತುಂಬ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಗ್ರೋತ್ ಆಗುತ್ತೆ. ಹಾಗಾಗಿ ನಾನು ಮಾಡ್ಕೊಂಡಿರೋಂಥ ಮೆಥಡನ್ನ ನಿಮಗೂ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಹಾಗೆಯೇ ಇಲ್ಲಿ ಬನಾನಾ ಅನ್ನು ಕೂಡ ಕಟ್ ಮಾಡಿ ತೆಗೆದಿಟ್ಕೊಂಡು ಅಥವಾ ಒಣಗಿಸಿ ಪೌಡರ್ ಕೂಡ ಮಾಡಾಕ್ಬೋದು. ತುಂಬ ಒಳ್ಳೆಯದು ಗಿಡಗಳಿಗೆಲ್ಲ ಹಾಕೋದ್ರಿಂದ, ಅದನ್ನು ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಹಾಗೆಯೇ ಇದ್ರ ನೇಮ್ ಮರ್ತು ಬಿಟ್ಟಿದ್ದೀನಿ ನಾನು. ಇದು ಮನೆ ಒಳಗೆ ಕೂಡ ಇಡ್ಬೋದು, ಇಂಡೋರ್ ಪ್ಲಾಂಟ್ ಆಗಿ ತುಂಬ ಚೆನ್ನಾಗಿ ಬರುತ್ತೆ. ಇದಂತೂ ನಮ್ಗೆ ಯಾವ ಶೇಪಲ್ಲಿ ಬೇಕಾದರೂ ಬೆಳೆಸ್ಕೋಬೋದು, ಆ ರೀತಿ ಬೆಳೆಯುತ್ತೆ. ಇದನ್ನು ನಾನು ತಂದಿದ್ದೆ. ಇದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತೀನಲ್ಲ, ರೌಂಡ್ ಶೇಪಿಗೆ ಬರಲಿ ಅಂತ ಕಟ್ ಮಾಡಿದ್ದು. ಕುಡಿಗಳೆಲ್ಲ ಉದ್ರಿತ್ತಲ್ಲ, ಅದನ್ನು ಸಿಕ್ಸಿದ್ದೆ ಹಾಗೇನೆ ಬರುತ್ತಾ ನೋಡೋಣ ಅಂತ. ಈ ರೀತಿ 4 ಸಿಕ್ಸಿದೆ, 4 ಕೂಡ ಅಷ್ಟು ಚೆನ್ನಾಗಿ ಬಂದಿದೆ. ಎಷ್ಟು ಚೆನ್ನಾಗಿ ಬೇರ್ ಬಿಟ್ಟಿದೆ ಅಂತ ನೀವು ನೋಡಿದ್ರಿ ಅಲ್ವಾ, ಆ ರೀತಿ ಬೇರ್ ಬಿಟ್ಟಿದೆ. ಈಗ ಬೇರೆ ಪಾಟ್ಗಳಿದ್ದು ಹಾಗಾಗಿ ಅದಕ್ಕೆ ಹಾಕೊಳ್ಳೋಣ, ಎಲ್ಲ ಒಂದೇ ಇದರಲ್ಲೇ ಇದ್ದಾವೆ ಅಂತ ತೆಗೆದು ಬೇರೆದಕ್ಕೆ ಹಾಕ್ಕೊಳ್ತಿದ್ದೀನಿ. ಇದನ್ನ ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ನೋಡೋಣ ಎಷ್ಟು ದೊಡ್ಡದಾಗಿರುತ್ತೆ ಅಂತ. ಒಂದರಲ್ಲೇ ಅಷ್ಟೊಂದು ಗಿಡಗಳಿದ್ರೆ ಬೇಗ ಬೆಳೆಯೋದಿಲ್ಲ, ಗ್ರೋತ್ ಆಗೋದಿಲ್ಲ ಅಂತ ಬೇರೆ ಬೇರೆ ಸಪ್ರೇಟಾಗಿ ಹಾಕ್ಕೊಳ್ತಿದ್ದೀನಿ. ಇವಕ್ಕೆಲ್ಲ ನೀಟಾಗಿ ಚೆನ್ನಾಗಿರೋಂಥ ಪಾಟ್ಗಳನ್ನ ತೆಗೆದು ತಂದು ಹಾಕಬೇಕು. ಇವಾಗ ಸದ್ಯಕ್ಕೆ ಇದರಲ್ಲೇ ಇರಲಿ, ಇನ್ನೊಂದು ಸ್ವಲ್ಪ ದೊಡ್ಡದಾಗಲಿ ಅಂತ ಹಾಕ್ತಾ ಇದ್ದೀನಿ. ಇದನ್ನೆಲ್ಲ ನೀಟಾಗಿ ತೆಗೆದು ಜೋಡಿಸ್ಕೊಂಡ್ಬಿಡೋಣ. ಇದನ್ನ ಸಂಜೆ ಟೈಮ್ ಹಾಕಿರೋದ್ರಿಂದ ಅದೇನು ಒಣಗೋಗೋದಿಲ್ಲ. ಹಾಗೆಯೇ ಇಲ್ಲಿ ಬನಾನಾ ಸಿಪ್ಪೆ ಇರುತ್ತಲ್ಲ, ಅದನ್ನು ತಿಂದಾದ್ಮೇಲೆ ತೆಗೆದಿಟ್ಕೊಂಡಿದ್ದೆ. ಇದನ್ನು ಈ ರೀತಿ ಕಟ್ ಮಾಡಿ ಇವಾಗ ಸಂಜೆ ನಾನು ಕಟ್ ಮಾಡಿ ನೀರಲ್ಲಿ ಹಾಕಿ ನೆನೆ ಹಾಕಿರ್ತೀನಿ. ಮತ್ತು ನಾಳೆ ಸಂಜೆ ಅಂದರೆ ಈವ್ನಿಂಗ್ ಅಷ್ಟರಲ್ಲಿ ಒಂದು 5 ಗಂಟೆ 6 ಗಂಟೆ ಅಷ್ಟರಲ್ಲಿ ಗಿಡಗಳಿಗೆ ಹಾಕೋದಕ್ಕೆ ಲಿಕ್ವಿಡ್ ಸರಿಯಾಗಿರುತ್ತೆ, ರೆಡಿಯಾಗಿರುತ್ತೆ. ಅದಕ್ಕೆ ರೆಡಿ ಮಾಡ್ಕೊಳ್ತಿದ್ದೀನಿ. ಈ ರೀತಿ ಕಟ್ ಮಾಡಿ ನೈಟ್ ಹೊತ್ತು ಮಲ್ಗೋಕ್ಕೂ ಮುಂಚೆ ಹಾಕಿ ಇಟ್ಬಿಡ್ತೀನಿ. ಇದನ್ನು ಅಕ್ಕಿ ತೊಳೆದಿರೋ ನೀರು ಮತ್ತು ಇದು ಎರಡನ್ನೂ ಸೇರಿಸ್ಕೊಂಡು ಮಾರ್ನಿಂಗ್ ಗಿಡಗಳಿಗೆ ಹಾಕ್ಕೊಂಡ್ರಾಯ್ತು ಅಂತ ಹಾಕ್ತಾಯಿದ್ದೀನಿ. ಇದನ್ನು ಸ್ಪ್ರೇ ಕೂಡ ಮಾಡ್ಕೋಬೋದು. ಅದರಲ್ಲೂ ಇದು ಸ್ಪೈಡರ್ ಪ್ಲ್ಯಾಂಟ್ ಇದೆಯಲ್ಲ, ಅದಕ್ಕಂತೂ ಬೆಸ್ಟ್ ಲಿಕ್ವಿಡ್ ಅಂತಲೇ ಹೇಳ್ಬೋದು. ಸ್ಪೈಡರ್ ಪ್ಲ್ಯಾಂಟಿಗೆ ಬನಾನಾ ಹಾಕಿದರೆ ಎಷ್ಟು ಚೆನ್ನಾಗಿ ಗ್ರೋತ್ ಆಗುತ್ತೆ ಅಂದರೆ ಒಂದು ಎಲೆ ಕೂಡ ಒಣಗೋಗೋದಿಲ್ಲ ಯಾವತ್ತಿಗೂ ಕೂಡ. ನಾನು ತೋರಿಸ್ತೀನಿ, ನೋಡ್ಬೋದು. ನಾನು ಯಾವಾಗಲೂ ಕೂಡ ಒಂದು 15 ದಿನಕ್ಕೊಂದ್ಸಲ ಅಥವಾ ತಿಂಗ್ಳಿಗೊಂದ್ಸಲ ಈ ರೀತಿ ಬನಾನಾ ಲಿಕ್ವಿಡ್ನ ಹಾಕ್ತಾ ಇರ್ತೀನಿ. ಹಾಗೆಯೇ ಬನಾನಾ ಸಿಪ್ಪೆನ ಅದರೊಳಗಡೆನೆ ಮಣ್ಣಲ್ಲಿ ಹಾಕ್ಬಿಡ್ತೀನಿ. ಅಷ್ಟು ಚೆನ್ನಾಗಿ ಗ್ರೋತ್ ಆಗುತ್ತೆ. ದಿನ ಮಾಡೋದಕ್ಕಾಗೋದಿಲ್ಲ ಅಥವಾ ವಾರಕ್ಕೊಂದ್ಸಲನೂ ನಾನು ಮಾಡೋದಿಲ್ಲ. ಯಾವಾಗಾದರೂ ತಿಂಗ್ಳಿಗೊಂದ್ಸಲ, 15 ದಿನಕ್ಕೊಂದ್ಸಲ ಆದರೂ ಮಾಡೇ ಮಾಡ್ತೀನಿ. ಈಗ ಇದನ್ನು ಲಿಕ್ವಿಡು ಬನಾನಾ ನೆನೆಸಿಟ್ಟಿದ್ನಲ್ಲ ಅದು ಮತ್ತು ಅಕ್ಕಿ ತೊಳೆದಿರೋ ನೀರು ಎರಡನ್ನೂ ಕೂಡ ಈ ರೀತಿ ಸ್ಪ್ರೇ ಬಾಟಲ್ಗೆ ಹಾಕ್ಕೊಂಡು ಎಲ್ಲ ಗಿಡಗಳಿಗೂ ಕೂಡ ಸ್ಪ್ರೇ ಮಾಡ್ತೀನಿ. ಆನಂತರ ಉಳಿದಿರೋ ನೀರನ್ನ ಎಲ್ಲ ಗಿಡಗಳಿಗೂ ಕೂಡ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಬರ್ತೀನಿ. ಅಷ್ಟು ಚೆನ್ನಾಗಿ ಬರುತ್ತೆ.
ಹಾಗೆಯೇ ಇಲ್ಲಿ ತರಕಾರಿನ ಕಟ್ ಮಾಡಿ ಈ ರೀತಿ ನೀರಲ್ಲಿ ಹಾಕಿ ತೊಳೆದಿಟ್ಕೊಳ್ತೀವಲ್ಲ, ಆ ನೀರನ್ನು ಕೂಡ ನಾನು ಗಿಡಗಳಿಗೆ ಹಾಕೊಳ್ತೀನಿ. ಈ ರೀತಿ ಬೀಟ್ರೂಟು, ಕ್ಯಾರೆಟು, ಬೀನ್ಸ್ ಇದನ್ನೆಲ್ಲ ಕಟ್ ಮಾಡಿ ನೀರಲ್ಲಿ ಹಾಕಿ ತೊಳೆದೇ ತೊಳಿತೀವಿ. ತೊಳೆದಾಗ ಈ ಉಳ್ದಿರುತ್ತಲ್ಲ ಈ ನೀರನ್ನ ನಾನು ಒಂದು ಗ್ಲಾಸಲ್ಲಿ ತಗೊಂಡು ಈ ರೀತಿ ಮನೆ ಒಳಗಡೆ ಇಟ್ಕೊಂಡಿರ್ತೀನಲ್ಲ ಚಿಕ್ಕ ಚಿಕ್ಕ plants ಗಳು, ಅದಕ್ಕೆಲ್ಲ ಹಾಕೊಳ್ತೀನಿ ದಿನ. ಆವಾಗಲೇ ಆವಾಗಲೇ ಹಾಕೊಳ್ತಾ ಇರ್ತೀನಿ. ಹಾಗಾಗಿ ಮನೆ ಒಳಗಿರೋ ಗಿಡಗಳು ಕೂಡ ಚೆನ್ನಾಗಿ ಗ್ರೋತ್ ಆಗ್ತಾ ಇರ್ತವೆ. ಗಾಯ್ಸ್, ನೆಕ್ಸ್ಟ್ ವಿಡಿಯೋ ಸಿಗೋಣ. ಬಾಯ್ ಬಾಯ್.